ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತೊಂದು ಜ್ಯೂಸ್ ರೆಸಿಪಿಯನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದಂತ ಹೇಳಿದರೆ ಈ ಸೆಕೆಗಾಲಕ್ಕೆ ತುಂಬ ಒಂದು ಹೆಲ್ತಿಗೆ ತುಂಬ ಬೆನಿಫಿಟ್ ಇರುವಂಥ ಒಂದು ಜ್ಯೂಸ್ ಇದು. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿ. ಇದಕ್ಕೆ ಸ್ವಲ್ಪ ಸಹ ಸಕ್ಕರೆ ಬೇಡ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ. ವಿಡಿಯೋ ಫುಲ್ ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ಟ್ರೈ ಮಾಡಿ. ಈ ಜ್ಯೂಸು ತುಂಬ ಸಿಂಪಲ್, ಮನೇಲಿರುವಂಥದ್ದೇ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಕೊಳ್ಳುವಂಥದ್ದು ಮತ್ತು ಹೆಲ್ತಿಗೆ ತುಂಬ ಒಳ್ಳೆಯದು ಈ ವೆದರಿಗೆ. ಅಂದರೆ ಸ್ವಲ್ಪ ಕೋಲ್ಡ್ ಕುಡಿಬೇಕಾಗ್ತದೆ. ಕೋಲ್ಡ್ ಬೇಡ ಅಂತೇಳಿದರೆ ಹಾಗೆ ಸಹ ನೀವು ಮಾಡಿ ಕುಡಿಬೋದು. ತುಂಬ ಫ್ರೆಶ್ ಫೀಲ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ.
ಇದು ನಿಮಗೆ ಜೀರಾ ಜ್ಯೂಸ್ ಥರ ಕಾಣ್ತಾ ಉಂಟು, ಜೀರಾ ಜ್ಯೂಸ್ ಅಲ್ಲ ಇದು. ಈ ಸೆಕೆಗೆ ಅಂತೇಳಿದರೆ ಈ ಸೆಕೆಯ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಇದಕ್ಕೆ ಇದೊಂದು ಬೆಸ್ಟ್ ಜ್ಯೂಸ್ ಅಂತಲೇ ಹೇಳ್ತೇನೆ ನಾನು. ಶರ್ಬತ್ ಅಂತೇಳಿ ಸಹ ಹೇಳ್ಬೋದು. ತುಂಬ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ, ಮತ್ತು ತುಂಬ ತಂಪು ಒಂದು ಇದಾಗ್ತದೆ ನಮ್ಮ ಬಾಡಿಗೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು, ಸೂಪರಾಗಿರ್ತದೆ ಮಾತ್ರ ಕುಡಿಲಿಕ್ಕೆ. ನೋಡಿ, ಇದಕ್ಕೆ ಬೇಕಾಗಿರುವಂಥದ್ದು ಶುಂಠಿ ತುರಿದಿಟ್ಕೊಂಡಿದ್ದೇನೆ, ಕಲ್ಲುಪ್ಪು ತೊಗೊಂಡಿದ್ದೇನೆ, ಬೆಲ್ಲ ತೊಗೊಂಡಿದ್ದೇನೆ. ಬೆಲ್ಲ ರುಚಿಗೆ ತಕ್ಕಷ್ಟು ತೊಗೊಳ್ಬೇಕಾಗ್ತದೆ. ಇಲ್ಲಿ ನಾನು 2 ಲಿಂಬೆಹಣ್ಣು ತೊಗೊಂಡೆ, ಆದರೆ ಒಂದೇ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ 2 ಗ್ಲಾಸ್ ಆಗುವಷ್ಟು ಮಾತ್ರ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ನಿಂಬೆಹಣ್ಣು ಕಟ್ ಮಾಡೋಕ್ಕಿಂತ ಮೊದಲು ಯಾವಾಗಲೂ ನೀವು ಇದನ್ನು ಈ ಥರ ಪ್ರೆಸ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡಿ ನಾನೀಗ ಅದನ್ನು ಒಂದೇ ನಿಂಬೆಹಣ್ಣು ಸಾಕಾಯಿತು ನನಗೆ. ಅಂದರೆ 2 ಲೋಟ ಇದು ಜ್ಯೂಸಿಗೆ ತುಂಬ ಒಳ್ಳೆಯದಾಗ್ತದೆ. ಅಂದರೆ ನೋಡಿ, ಇದೆಲ್ಲ ಮನೇಲಿರುವಂಥದ್ದೇ. ಬೆಲ್ಲ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ಬೆಲ್ಲ ಒಳ್ಳೆಯದು, ಶುಂಠಿ ಸಹ ಒಳ್ಳೆಯದು, ನಿಂಬೆಹಣ್ಣು ಸಹ ಒಳ್ಳೆಯದು. ಕಲ್ಲುಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ನೋಡಿ, ಒಂದು ನಿಂಬೆಹಣ್ಣಲ್ಲಿ ತುಂಬ ರಸ ಸಹ ಇತ್ತು ಅದರಲ್ಲಿ, ಹಾಗಾಗಿ ನಾನು ಮತ್ತೆ ಇನ್ನೊಂದು ಸಹ ಕಟ್ ಮಾಡಲಿಲ್ಲ, ಇಷ್ಟೇ ಸಾಕಾಯಿತು. ಒಂದು ವೇಳೆ ನೀವು 4 ಜನ ಇದ್ದರೆ, 4-5 ಜನ ಇದ್ದರೆ ಒಂದು 3-4 ನಿಂಬೆಹಣ್ಣಾದರೂ ಬೇಕಾಗ್ತದೆ. ಬೆಲ್ಲ ಸಹ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಆವಾಗ. ಮತ್ತು ಶುಂಠಿ ಸಹ ಸ್ವಲ್ಪ 1 ಚಮಚದಷ್ಟು ಶುಂಠಿ ಬೇಕಾಗ್ತದೆ ನಿಮ್ಗೆ. 1 ಚಮಚ ತುರಿದಿರೋ ಶುಂಠಿ ಇರ್ತದಲ್ಲ, 1.5 ಚಮಚದಷ್ಟು ಬೇಕಾಗ್ತದೆ ಅದಕ್ಕೆ. ಈಗ ನೋಡಿ, ಇಷ್ಟು ರಸ ಬಂದಿದೆಲ್ಲ, ಅದಕ್ಕೀಗ ನಾನು 2 ಲೋಟ ಆಗುವಷ್ಟು ನೀರಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಒಳ್ಳೆ ನೀರನ್ನೇ ಆ್ಯಡ್ ಮಾಡಿ ನೀವು ಅಂತೇಳಿದರೆ ಈಗ ಕಾಯಿಸಿ ಆರಿಸಿದ ನೀರಿದ್ರೂ ಸಹ ಆಗ್ತದೆ, ತಣ್ಣೀರಿದ್ರೂ ಸಹ ಆಗ್ತದೆ. ಇದಕ್ಕೀಗ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ ನಾನು, ರುಚಿಗೆ ತಕ್ಕಷ್ಟು ಬೆಲ್ಲ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂತೇಳಿದರೆ ಸ್ವಲ್ಪ ಜಾಸ್ತಿ ಸಹ ಆ್ಯಡ್ ಮಾಡ್ಬೋದು. ಇಲ್ಲಿ ಒಂದು 6 ಸ್ಪೂನಷ್ಟು ಬೆಲ್ಲ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಪುಡಿ ಬೆಲ್ಲ ಇದ್ದರೆ, ಅಂದರೆ ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ಇರ್ತದಲ್ಲ, ಅದು ಇದ್ರೂ ಸಹ ಆಗ್ತದೆ. ಈಗ ತುರಿದಿರೋ ಶುಂಠಿ ಹಾಕಿದ್ದೇನೆ, ಹಾಗೆಯೇ ಕಲ್ಲುಪ್ಪು ಹಾಕ್ಕೊಂಡಿದ್ದೇನೆ. ಈಗ ಚಂದ ಮಾಡಿದ್ದು ಮಿಕ್ಸ್ ಆಗಬೇಕು, ಅಂದರೆ ಬೆಲ್ಲ ಎಲ್ಲ ಕರಗಬೇಕು ಅದರಲ್ಲಿಯೇ.
ಅದಕ್ಕೆ ಅಂದರೆ ಇದು ಪುಡಿ ಬೆಲ್ಲ ಇದ್ದರೆ ಬೇಗ ಆಗ್ತದೆ. ಈ ಥರ ಸ್ವಲ್ಪ ಉಂಡೆ ಉಂಡೆ ಬೆಲ್ಲ ಇರ್ತದಲ್ಲ, ಸ್ವಲ್ಪ ಲೇಟ್ ಆಗ್ತದೆ ಕರಗಲಿಕ್ಕೆ. ಅದು ತೊಂದರೆ ಇಲ್ಲ, ಒಂದು 2-3 ನಿಮಿಷ ಅಷ್ಟೇ ಅದಕ್ಕೆ ಬೆಲ್ಲ ಕರಗೋ ತನಕ. ಅಂದರೆ ಬೆಲ್ಲ ಕರಗೋ ತನಕ ಅಂತೇಳಿದರೆ ನಾವು ಹಾಗೇನೆ ಇಟ್ಟರೆ ಸಹ, ಈಗ ನಾವು ಶುಂಠಿ ತುರಿದು ಹಾಕಿದ್ದೇವಲ್ವ, ಆ ಶುಂಠಿಯ ರಸ ಸಹ ಆ ನೀರಲ್ಲಿ ಬಿಟ್ಕೊಳ್ತದೆ. ಆ ಶುಂಠಿ ಎಲ್ಲ ಹಾಕಿದಕ್ಕೋಸ್ಕರ ನಿಜವಾಗ್ಲೂ ನೀವು ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗ್ತದೆ. ಪದೇ ಪದೇ ಮಾಡಿ ಸಹ ಕುಡಿತೀರಿ. ಮತ್ತು ನಿಮ್ಗೇನಾದರೂ ಗೆಸ್ಟ್ ಬರ್ತಾರೆ ಅಂತ ಹೇಳುವಾಗ ಒಂದು 15 ನಿಮಿಷ ಇರುವಾಗ ಸಹ ನೀವು ಮಾಡಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅವರಿಗೆ ಸಹ, ಬಂದ ಗೆಸ್ಟಿಗೆ ಸಹ ಖುಷಿ ಆಗ್ತದೆ. ಅಂದರೆ ಅಷ್ಟು ಕೂಲ್ ಆಗ್ತದೆ ಬಾಡಿ ಇದರಲ್ಲಿ. ಖಂಡಿತ ನೀವು ಟ್ರೈ ಮಾಡಿ ನೋಡಿ ಮತ್ತು ನನಗೆ ಹೇಳಿ. ನೋಡಿ, ಇಲ್ಲಿ ಬೆಲ್ಲ ಸಹ ಕರಗಿದೆ. ಈಗ ಇದನ್ನು ಸೋಸ್ಕೊಳ್ಬೇಕು. ಅಂದರೆ ಅದರಲ್ಲಿ ಶುಂಠಿ ತುರಿ ಎಲ್ಲ ಉಂಟಲ್ಲ, ಹಾಗಾಗಿ ಈಗ ನಾನು ಒಂದು ಪಾತ್ರೆಯಲ್ಲಿ ಸೋಸ್ಕೊಳ್ತೇನೆ. ಇದು ಒಂದು ಗ್ಲಾಸ್ ಬಿಟ್ಟು 2 ಗ್ಲಾಸ್ ಸಹ ಒಬ್ಬರೇ ಕುಡಿಬೋದು, ಅಷ್ಟು ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ. ನೋಡಿ, ಬೆಲ್ಲ ಹಾಕಿರೋಗೋಸ್ಕರ ಏನು ತೊಂದರೆ ಇಲ್ಲ, ಕುಡಿಬೋದಲ್ವ. ಈಗ ಸಕ್ಕರೆ ಹಾಕಿದರೆ ಸ್ವಲ್ಪ ಕುಡಿಲಿಕ್ಕೆ ಸಹ ಇದಾಗ್ತದೆ, ಸಕ್ಕರೆ ಹಾಕಿದೇವಲ್ಲ ಅಂತೇಳಿ. ಈ ಬೆಲ್ಲ ಹಾಕಿರೋಗೋಸ್ಕರ ಧೈರ್ಯದಲ್ಲಿ ಕುಡಿಬೋದು. ನೋಡಿ, ಈ ಥರ ಸೋಸ್ಕೊಂಡಾದ ನಂತರ ಆ ಶುಂಠಿ ತುರಿ ಎಲ್ಲ ಇರ್ತದಲ್ಲ, ಚೆಂದ ಮಾಡಿ ಪ್ರೆಸ್ ಮಾಡ್ಕೊಳ್ಳಿ. ಆ ಶುಂಠಿದು ರಸ ಅದರಲ್ಲಿ ಇಳಿಲಿ, ಇನ್ನೂ ಇದ್ದರೆ ಏನಾದರೂ ಇದ್ದರೆ ಸ್ವಲ್ಪ ಅದರಲ್ಲಿ ಮಿಕ್ಸ್ ಆಗಲಿ. ಇದಕ್ಕೆ ಒಂದಂತೇಳಿದರೆ ನಿಮ್ಮ ಮನೆಯಲ್ಲಿ ಪುದೀನ ಎಲೆ ಇದ್ದರೆ ಸ್ವಲ್ಪ ಪುದೀನ ಎಲೆ ನೀವು ಲಾಸ್ಟಿಗೆ ಹಾಕ್ಕೊಳ್ಬೇಕಾಗ್ತದೆ. ಅಂದರೆ ನಾನು ಪುದೀನ ಎಲೆ ಹಾಕಲಿಲ್ಲ ಇದಕ್ಕೆ ಇವತ್ತು. ಆ ಪುದೀನ ಎಲೆ ಹಾಕಿದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ಈಗ ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಸ್ವಲ್ಪ ಹೊತ್ತು. ಕೋಲ್ಡ್ ಕುಡಿಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಕೋಲ್ಡ್ ಬೇಡ ಅಂತೇಳಿದ್ರು ಹಾಗೆ ಕುಡಿಬೋದು. ನಾನು ಹಾಗೆಯೇ ಇಲ್ಲಿ ಕುಡಿದು ಟೇಸ್ಟ್ ಮಾಡಿ ಮತ್ತೆ ಹೇಳ್ತೇನೆ ನಿಮಗೆ. ನಾನು ಕೋಲ್ಡ್ ಮಾಡಲಿಕ್ಕೆ ಇಡಲಿಲ್ಲ, ಮತ್ತೆ ಇಟ್ಟೆ ನಾನು. ಸ್ವಲ್ಪ ಟೇಸ್ಟ್ ನೋಡಿ ಮತ್ತೆ ಫ್ರಿಜ್ಜಲ್ಲಿ ಇಟ್ಟೆ ನಾನು. ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ನಿಂಬೆಹಣ್ಣಿನ ಹುಳಿ, ಬೆಲ್ಲದ ಸಿಹಿ ಮತ್ತು ಶುಂಠಿದು ಸ್ವಲ್ಪ ಖಾರ ಎಲ್ಲ ಮಿಕ್ಸ್ ಆಗಿ ಒಳ್ಳೆಯದಾಗ್ತದೆ. ನೀವು ಪುದೀನ ಅಂತೂ ಖಂಡಿತ ಹಾಕ್ಕೊಳ್ಳಿ, ಪುದೀನ ಹಾಕಿದರೆ ಇನ್ನೂ ಸೂಪರಾಗಿ ಬರ್ತದೆ. ನೋಡಿ, ನಾನು ಮಾಡಿದ್ದು 2 ಲೋಟದಷ್ಟು ಆಗಿದೆ, ಅಂದರೆ 2 ಗ್ಲಾಸಿನಷ್ಟು. ನೋಡಿ, ಇಷ್ಟು ಆಯಿತು ನಾನು ಮಾಡಿದ್ದು.